ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲಿಗೆ ಹಾರ್ದಿಕ ಸ್ವಾಗತ. ಬಸವಣ್ಣವರು ತಮ್ಮ ವಚನದಲ್ಲಿ ನೇರಿಲ ಹಣ್ಣಿನ ವ್ಯಾಪಾರದಲ್ಲಿ ಕಲಬೆರಕೆಯ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ ಒಂದು ವಚನ ಸಂಖ್ಯೆ ಇನ್ನೂರ ತೊಂಬತ್ನಾಲ್ಕರಲ್ಲಿ ವಚನ ಈ ರೀತಿಯಾಗಿದೆ. ಬಸುರ ಬಾಳುವಿಗೆ ನಿಮ್ಮಲ್ಲಿ ಮಸಿಯ ಹೂಸಿ ನೆರಿಲ ಹಣ್ಣು ಮಾರುವಂತೆ, ಕಾಲ ಸಾಲ ದಾರಿದ್ರ್ಯಕ್ಕಂಜಿ ನಿಮ್ಮ ಮೊರೆ ಹೊಕ್ಕೆನಯ್ಯ, ಆವುದು ಹುಸಿಯೆಂಬೆ ಆವುದು ಕಿರಿದೆಂಬೆ, ಇದ ನೀನೇ ಬಲ್ಲೆಯಯ್ಯ ಕೂಡಲ ಸಂಗಮ ದೇವ, ನಾನು ಉದರ ಪೋಷಕನಯ್ಯ. ಬಸವಣ್ಣವರು ತಮ್ಮ ವಚನದಲ್ಲಿ ಹಣ್ಣುಗಳಲ್ಲಿ ಬಣ್ಣಗಳ ಕಲಬೆರಕೆಯ ಕುರಿತಾದ ಹಣ್ಣಿನ ವ್ಯಾಪಾರ ವಹಿವಾಟಿನ ವಿವರಣೆ ಹಾಗೂ ಮಾರುಕಟ್ಟೆಯಲ್ಲಿ ನಡೆಯುವ ಹಣ್ಣುಗಳ ಕಲಬೆರಕೆಯ ಅಂಶಗಳ ಕುರಿತು ವಚನದಲ್ಲಿ ಗಮನ ಸೆಳೆಯಲಾಗಿದೆ. ಇದನ್ನು ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ನೇರಿಲ ಹಣ್ಣಿನ ವ್ಯಾಪಾರದಲ್ಲಿ ಕಂಡುಬರುವ ಕಲಬೆರಕೆ ಹಾಗೂ ಹಣದ ಗಳಿಕೆಗಾಗಿ ಮಾಡುವ ಮೋಸದ ವ್ಯಾವಹಾರಿಕ ಚಿತ್ರಣವನ್ನು ಬಣ್ಣಿಸಿದ್ದಾರೆ. ನೇರಿಲ ಹಣ್ಣು ಕಪ್ಪಗಾಗಿದ್ದಷ್ಟು ರುಚಿಕರ, ಗ್ರಾಹಕರ ಕಣ್ಣಿಗೆ ರುಚಿಕರವಾಗಿದೆಯೆಂಬ ಭ್ರಮೆ ಹುಟ್ಟಿಸಲು ತನ್ನ ಬುಟ್ಟಿಯಲ್ಲಿರುವ ನೇರಿಲ ಹಣ್ಣಿಗೆ ಕಪ್ಪು ಬಣ್ಣವನ್ನು ಬಳಿದು ಮಾರಾಟ ಮಾಡುತ್ತಿದ್ದ ಹುಡುಗನ ಮೋಸದ ಕೃತ್ಯವನ್ನು ನೋಡಿ ಚಿತ್ರಿಸಿದರು. ಅದರ ಹಿಂದೆ ಹೊಟ್ಟೆಯ ಪಾಡಿಗಾಗಿ ಮಾಡುತ್ತಿರಬಹುದೆಂಬ ಅನುಕಂಪ ಇದೆ. ಇಂದಿನ ತಾಂತ್ರಿಕ ಕಾಲಘಟ್ಟದಲ್ಲಿ ವ್ಯಾಪಾರಿಗಳು ಕೆಲವೊಮ್ಮೆ ಮಾರುಕಟ್ಟೆಯಲ್ಲಿ ಹಣ್ಣುಗಳ ನೋಡಲು ತುಂಬಾ ತಾಜಾತವಾಗಿ ಇರುವಂತೆ ಕಾಣುತ್ತದೆ. ಈಗ ತಾನೇ ತೋಟಗಳಿಂದ ಅಥವಾ ಹೊಲಗದ್ದೆಗಳಿಂದ ಕೊಯ್ದು ನೇರವಾಗಿ ಮಾರುಕಟ್ಟೆಗೆ ತಂದು ಮಾರುತ್ತಿದ್ದಾರೆ ಅಂದುಕೊಳ್ಳಬೇಕು. ಅಷ್ಟು ತಾಜಾಯಾಗಿ ಇರುತ್ತದೆ. ಇದನ್ನೇ ನಂಬಿ ಅರ್ಧ ಅಥವಾ ಒಂದು ಕೆ ಜಿ ಹಣ್ಣುಗಳನ್ನು ಖರೀದಿಸಿ ಮನೆಗೆ ಬರುತ್ತವೆ. ಆದರೆ ಮನೆಗೆ ಬಂದು ಈ ಹಣ್ಣನ್ನು ಕತ್ತರಿಸಿ ಒಂದು ಹೋಳನ್ನು ಮನೆಯಲ್ಲಿ ಹಿರಿಯರಿಗೆ ಹಾಗೂ ಮಕ್ಕಳಿಗೆ ಕೊಟ್ಟು ಇನ್ನೊಂದು ಹೋಳನ್ನು ಸ್ವಲ್ಪ ಹೊತ್ತು ಬಿಟ್ಟು ತಿನ್ನುವ ಅಂತ ನೋಡಿದರೆ ಹಣ್ಣಿನ ಒಳ ತಿರುಳಿನ ಬಿಳಿ ಭಾಗ ಕಂದು ಅಥವಾ ಗಾಢವರ್ಣಕ್ಕೆ ತಿರುಗುತ್ತದೆ. ಹೀಗೆ ಹನ್ನೆರಡನೇ ಶತಮಾನದಲ್ಲಿ ದಿನನಿತ್ಯ ಜೀವನದಲ್ಲಿ ನಡೆಯುತ್ತಿರುವ ಘಟನೆಗಳು ವಚನಗಳಲ್ಲಿ ಕಂಡುಬರುತ್ತದೆ. ಬಸಿರ ಬಾಳುವಿಗೆ ಮಸಿಯ ಹೂಸಿ ನೆರಿಲ ಹಣ್ಣ ಮಾರುವಂತೆ ಎಂಬ ಮಾತಿನಿಂದ ಮಾರುಕಟ್ಟೆಯಲ್ಲಿನ ವ್ಯಾಪಾರದಲ್ಲಿ ನಡೆಯುತ್ತಿದ್ದ ಮೋಸ, ವಂಚನೆಗಳ ಹಾಗೂ ಕಲಬೆರಕೆಯ ಪರಿಚಯವಾಗುತ್ತದೆ. ವಚನಕಾರರು ಕಟ್ಟಿಕೊಡುವ ಅನುಭಾವವು ಸರಳ ಶಬ್ದಗಳಾಚೆ ಇರುವ ಅನಂತ ಅಮಿತಾನಂದವನ್ನು ಪ್ರದಾನ ಮಾಡುತ್ತದೆ. ಶರಣರು ಜನಸಾಮಾನ್ಯರಿಗೆ ಬದುಕನ್ನು ತೀವ್ರವಾಗಿ ಗಮನಿಸಿದ್ದಾರೆ. ಅಂದಿನ ಜನಜೀವನದೊಳನೋಟ ಅವರ ವಚನಗಳಲ್ಲಿ ಹೇರಳವಾಗಿ ಸಿಗುತ್ತವೆ. ನೆರಳೆ ಕೆಂಗಾಯಿಗೆ ಮಸಿಯನ್ನು ಬಳಿದು ಹಣ್ಣೆಂದು ಆಕರ್ಷಿಸಿ ನಂಬಿಸಿ ಅದನ್ನು ಶಿವಾಲಯದ ಬಳಿಯೇ ಮಾರುವರು. ಆ ರೀತಿ ಮಾರುವುದು ಹೊಟ್ಟೆಪಾಡಿಗಾಗಿಯೇ. ನಾನು ಮೈಗೆಲ್ಲ ವಿಭೂತಿಯನ್ನು ಬಳಿದು ನನ್ನ ಮನದ ಕಸುಗಾಯಿತನವನ್ನೆಲ್ಲ ಮರೆ ಮಾಡಿರುವುದು ಈ ಹೊಟ್ಟೆಪಾಡಿಗಾಗಿಯೇ ಅಲ್ಲವೇ? ಸುಲಭ ಜೀವನಕ್ಕಾಗಿ ಅಲ್ಲವೇ? ವೇಷವಿಲ್ಲದಿದ್ದರೆ ಪಡಬೇಕಾಗಿದ್ದ ಬವಣೆಯಿಂದ ಪಾರಾಗಲಿಕ್ಕಾಗಿ ಅಲ್ಲವೇ? ದಾರಿದ್ರ್ಯದಿಂದ ಸಾಲ ಮಾಡಿ ಅದನ್ನು ತೀರಿಸಲಾರದೆ ಬರಬಹುದಾದ ಅವಮಾನಕ್ಕೆ ದಂಡಕ್ಕೆ ಅಂಜಿ ಭಕ್ತನ ವೇಷ ಹಾಕಿದವನಕ್ಕಿಂತ ನಾನು ಭಿನ್ನ ಹೇಗೆ? ನಾನು ಭಕ್ತನಲ್ಲ, ಭಕ್ತನ ವೇಷ ಹಾಕಿದವನು, ಆ ಮೂಲಕ ಜೀವನ ಸಾಗಿಸುತ್ತಿರುವವನು. ಆದರೆ ನನ್ನ ಜೀವನವನ್ನು ನಾನೇ ಭೇದಿಸಲಾಗದಷ್ಟು ಆ ಕಪಟ ವೇಷ ನನಗೆ ಹೊಂದಿಕೊಂಡಿದೆ ಎಂಬ ಬಸವಣ್ಣವರ ಮಾತು ಸಲ್ಲುವುದು ಅವರಿಗೋ ನಮಗೋ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ಎಲ್ಲ ರೈತ ಸಮುದಾಯಕ್ಕೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.